ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಏನು ಮಾಡೋಕೆ ಆಗಲ್ಲ, ಎಲ್ಲ ಹಣೆ ಬರಹ ಅಂತಾರಲ್ವಾ, ಹಾಗೊಂದು ಸ್ಥಿತಿ ಈಗ ಚಾಲೆಂಜಿಂಗ್ ಸ್ಟಾರ್ darshan ಅವರಿಗೆ ಬಂದೊದಗಿದೆ. ಚಂದನವನದ challenging star Darshan alias pure non veg man ಈಗ ಜೈಲಿನಲ್ಲಿ ಮುದ್ದೆ ಸವಿತಾ ಇದ್ದಾರೆ. ಈ ಘಟನೆ ಹಲವಾರು ಜನರಿಗೆ ನೋವನ್ನ ಉಂಟು ಮಾಡಿದೆ. ಕೆಲವರಿಗೆ darshanಗೆ ತಕ್ಕ ಶಾಸ್ತಿ ಆಗ್ಲಿ ಅಂತ ಅಂತಿದ್ದಾರೆ. ಆದ್ರೂ darshan ಅವರ ಆಪ್ತರಿಗೆ ಮನಸ್ಸಿಗೆ ಘಾಸಿಯನ್ನ ಉಂಟು ಮಾಡಿದ್ದಂತೂ ಸತ್ಯ. ಹೀಗಾಗಿ ಆಪ್ತ ಬಳಗದ ಕೆಲವರು ಘಟನೆಯ ಕುರಿತು ಮಾತನಾಡಲು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಈ ಮಧ್ಯೆ ಹ್ಯಾಟ್ರಿಕ್ ಹೀರೋ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹಿರಿಯ ನಟ shivarajakumar ಯಾವುದೇ ಪ್ರಕರಣಕ್ಕಾಗ್ಲಿ ನ್ಯಾಯ ಸಿಗ್ಲಿ ಅಂತಾರೆ. ಒಮ್ಮೊಮ್ಮೆ ನಿರೀಕ್ಷೆಗೆ ಮೀರಿದ ಘಟನೆಗಳು ನಡೆಯುತ್ತವೆ, ಏನು ಮಾಡೋಕೆ ಆಗಲ್ಲ, ಹಣೆ ಬರಹ ಅಂತ ಒಂದು ಇರುತ್ತದೆ. ಆ ವಿಚಾರ ಬಂದಾಗ ನಾವು ಏನು ಮಾತನಾಡೋಕೆ ಆಗಲ್ಲ, ಮಾತನಾಡಕ್ ಹೋದ್ರೆ ಸರಿ ಇದೆಯಾ ಎಂಬುದು ಮೊದಲು ಯೋಚನೆ ಮಾಡ್ಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ನಾವು ಏನು ಹೇಳೋಕೆ ಬರಲ್ಲ ಎಂದು ಹೇಳಿದ್ದಾರೆ. ಇಂತಹ ಘಟನೆ ನಡೆದಾಗ ಮನಸ್ಸಿಗೆ ತುಂಬಾ ನೋವಾಗತ್ತೆ, ಯಾಕಪ್ಪ ಹೀಗೆಲ್ಲ ಆಯ್ತು ಅಂತ ಬೇಸರ ಆಗತ್ತೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ಮತ್ತು darshan ಅವರ ಕುಟುಂಬಕ್ಕೆ ನೋವಾಗಿದೆ. darshan ಮಗನ ಬಗ್ಗೆ ಬೇಸರ ಆಗುತ್ತೆ, ಆದ್ರೂ ಏನು ಮಾಡೋಕೆ ಆಗಲ್ಲ, ನಾವು ಎಲ್ಲದನ್ನ ಎದುರಿಸಬೇಕಾಗುತ್ತದೆ. ಈಗಾಗಲೇ ಪ್ರಕರಣ ತನಿಖೆ ನಡೆಯುತ್ತಿದೆ, ಏನಾಗುತ್ತದೋ ನೋಡೋಣ, ಏನಾಗ್ಬೇಕೋ ಅದೇ ಆಗುತ್ತದೆ, ನ್ಯಾಯ ಏನಿದೆಯೋ ಅದೇ ಆಗುತ್ತದೆ, ಅದರ ಮೇಲೆ ಇನ್ನೇನು ಹೇಳಲು ನಾನು ಇಷ್ಟಪಡೋದಿಲ್ಲ, ಎಲ್ಲವೂ ಹಣೆ ಬರಹ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.